ರಾಜ್ಯದಲ್ಲಿ ಅಂದು ಒಂದು ಕಾಲ ಇತ್ತು. ಬಳ್ಳಾರಿಯ ಗಣಿ ದಣಿಗಳಾಗಿದ್ದ ರೆಡ್ಡಿ ಸಹೋದರರು ರಾಜರಂತೆ ಮೆರಿತಾ ಇದ್ದ ಕಾಲ ಅದು. ಕಿರು ಬೆರಳಿನಲ್ಲೇ ಇಡೀ ರಾಜ್ಯವನ್ನ ಅಲ್ಲಾಡಿಸ್ತಾ ಇದ್ದ ಸಮಯವದು. ಇಂಥ ಟೈಮ್ನಲ್ಲೇ janardhan reddy ಬ್ರದರ್ಸ್ ಸಿದ್ದರಾಮಯ್ಯಗೆ ದೊಡ್ಡ ಸವಾಲು ಹಾಕಿದ್ರು. ಆ ಚಾಲೆಂಜ್ ಏನು ಅಂದ್ರೆ, ತಾಕತ್ತಿದ್ರೆ ಬಳ್ಳಾರಿಗೆ ಬನ್ನಿ ಅನ್ನೋ ಸವಾಲು. ರೆಡ್ಡಿ ಸವಾಲಿಗೆ ಪ್ರತಿ ಸವಾಲು ಹಾಕಿದ್ದ ಸಿದ್ದರಾಮಯ್ಯ ಬಳ್ಳಾರಿಗೆ ನಡೆದೇ ಬಿಟ್ರು. ಅದು ರೆಡ್ಡಿ ಜೀವನಕ್ಕೆ ದೊಡ್ಡ ಹೊಡೆತವನ್ನ ಕೊಟ್ರೆ, ಸಿದ್ದರಾಮಯ್ಯ ರಾಜ್ಯದ ಮುಖ್ಯಮಂತ್ರಿ ಆಗೋಕೆ ದೊಡ್ಡ ಅಡಿಪಾಯವನ್ನ ಹಾಕಿತ್ತು. ಆ ಪಾದಯಾತ್ರೆ ಒಂದಿಷ್ಟು ವಿಚಾರಗಳು ಇಲ್ಲಿವೆ ನೋಡಿ. ಅದು ಎರಡ್ ಸಾವಿರದ ಹತ್ತು. ರಾಜ್ಯದಲ್ಲಿ ಯಡಿಯೂರಪ್ಪ ಸರ್ಕಾರ ಇದ್ರು ಅಧಿಕಾರ ರೆಡ್ಡಿಯ ಕಂಟ್ರೋಲ್ನಲ್ಲಿತ್ತು. ಗಣಿ ದಣಿಗಳ ಅಬ್ಬರದಲ್ಲಿ ಸರ್ಕಾರ ನಡೀತಾ ಇತ್ತು. ಇವರ ಆರ್ಭಟ ಹೇಗಿತ್ತು ಅಂದ್ರೆ, ಬಳ್ಳಾರಿಯಂತೂ ರಿಪಬ್ಲಿಕ್ ಆಫ್ ಬಳ್ಳಾರಿ ಅಂತಲೇ ಕರೆಯಲಾಗ್ತಾ ಇತ್ತು. ಅವರನ್ನ ಯಾರು ಅಲ್ಲಾಡಿಸೋಕು ಕೂಡ ಆಗಲ್ಲ ಅನ್ನೋ ಟೈಮ್ ಅದು. ಆಗ ಸಿದ್ದರಾಮಯ್ಯ ವಿಪಕ್ಷ ನಾಯಕರಾಗಿದ್ರು. ಅಂದಿನ ವಿಧಾನಸಭೆಯಲ್ಲಿ ಸಿದ್ದರಾಮಯ್ಯ ಬಳ್ಳಾರಿಯಲ್ಲಿ ಅಕ್ರಮ ಗಣಿಗಾರಿಕೆ ನಡೀತಾ ಇದೆ, ಅದಕ್ಕೆ ಸಿಎಂ ಯಡಿಯೂರಪ್ಪ ಕೂಡ ಸಪೋರ್ಟ್ ಮಾಡಿದ್ದಾರೆ ಅಂತ ಆರೋಪಿಸಿದ್ರು. ಆಗ ಸದನದಲ್ಲಿ ದೊಡ್ಡ ಕೋಲಾಹಲ ನಡೀತು. ಸಿದ್ದರಾಮಯ್ಯ ಆರೋಪಗಳಿಗೆ ಕೆರಳಿದ್ದ janardhan reddy ಮಾತಾಡ್ತಾ ಮಾತಾಡ್ತಾ ನೀವು ಬಳ್ಳಾರಿಗೆ ಬನ್ನಿ ನೋಡ್ಕೊಳ್ತೇವೆ ಅಂತ ಸವಾಲು ಹಾಕಿದ್ರು. ಇದರಿಂದ ರೊಚ್ಚಿಗೆದ್ದ ಸಿದ್ದರಾಮಯ್ಯ ಬರ್ತೀವಿ, ನಡೆದುಕೊಂಡೇ ಬರ್ತೀವಿ, ಅದೇನು ಮಾಡ್ತೀರಾ ನೋಡಿ ಅಂತ ಎರಡ್ ಮೂರು ಸಲ ಭುಜ ತಟ್ಟಿ ಸವಾಲು ಹಾಕ್ಬಿಟ್ಟಿದ್ರು. ಅಂದು ಸಿದ್ದರಾಮಯ್ಯ ಕೇವಲ ಮಾತಿನಲ್ಲಿ ಈ ಸವಾಲು ಹಾಕಿದ್ರು. ಬಳ್ಳಾರಿಗೆ ಪಾದಯಾತ್ರೆ ಮಾಡೋಕೆ ದೊಡ್ಡ ರಣತಂತ್ರವನ್ನೇ ರೂಪಿಸಿದ್ದು ಸಿದ್ದರಾಮಯ್ಯ. ದೊಡ್ಡ ಪ್ಲಾನ್ ಮಾಡ್ಕೊಳ್ತಾ ಇರುವಾಗ್ಲೇ ಜೆಡಿಎಸ್ ಕೂಡ ನಾವು ಬರ್ತೀವಿ ಅಂತ ಮನವಿ ಮಾಡ್ಕೊಂಡ್ರು. ಆದ್ರೆ ಸಿದ್ದರಾಮಯ್ಯ ಕುಮಾರಸ್ವಾಮಿ ಮನವಿಯನ್ನ ತಿರಸ್ಕರಿಸಿ ಈ ಪಾದಯಾತ್ರೆ ಕ್ರೆಡಿಟ್ ತನಗೆ ಹಾಗೂ ಕಾಂಗ್ರೆಸ್ ಪಕ್ಷಕ್ಕೆ ಮಾತ್ರ ಸಿಗ್ಬೇಕು ಅಂತ ಹೇಳಿ ಪ್ಲಾನ್ ಮಾಡ್ಕೊಂಡ್ರು. ರೆಡ್ಡಿ ವಿರುದ್ಧ ಭುಜ ತಟ್ಟಿ ಹಾಕಿದ್ದ ಸವಾಲಿನಂತೆ ಶುರುವಾಗಿತ್ತು ಬಳ್ಳಾರಿಯ ಪಾದಯಾತ್ರೆ. ಎರಡು ಸಾವಿರದ ಹತ್ತರ ಜುಲೈ ಹದಿನೈದರಂದು ಕಾಂಗ್ರೆಸ್ ಪಾದಯಾತ್ರೆ ಶುರುವಾಯಿತು. ರಾಜ್ಯ ರಾಜಧಾನಿ ಬೆಂಗಳೂರಿನಿಂದ ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ದೂರದ ಬಳ್ಳಾರಿಗೆ ಹೊರಟ ಯಾತ್ರೆ ಅದಾಗಿತ್ತು. ಪ್ರತಿದಿನ ಇಪ್ಪತ್ತು ಕಿಲೋಮೀಟರ್ ನಡೆಯೋ ಟಾರ್ಗೆಟ್ ಇಟ್ಕೊಳ್ಳಾಗಿತ್ತು. ಹಾಗೆ ಕಾಲಿಗೆ ಶೂ ಹಾಕಿ ಕತ್ತಿ ಹಿಡಿದು ಕುಣಿಯುತ್ತಾ ಸಿದ್ದರಾಮಯ್ಯ ಹಾಗೂ ಅವರ ಪಡೆ ಬಳ್ಳಾರಿ ಪಾದಯಾತ್ರೆ ಹೊರಟೇ ಬಿಟ್ಟಿತ್ತು. ಆರಂಭದಲ್ಲಿ ಎಲ್ಲರೂ ಜೋಶ್ನಲ್ಲೇ ನಡೆದ್ರು. ಆದ್ರೆ ನಂತರದಲ್ಲಿ ಬಿಸಿಲು, ಧೂಳು, ಅಲ್ಲಲ್ಲಿ ಮಳೆಯಿಂದ ಕಂಗೆಟ್ಟು ಹೋದ್ರು. ಆದ್ರೂ ಬಿಡದೆ ಪಾದಯಾತ್ರೆಯನ್ನ ಮುಂದುವರಿಸಲಾಯಿತು. ಪಾದಯಾತ್ರೆಯಲ್ಲಿ ಸಾಂಸ್ಕೃತಿಕ ನೃತ್ಯ ಮಾಡಿದ ಸಿದ್ದರಾಮಯ್ಯ ಒಂದು ದಿವಸ ಟಿಪ್ಪು ವೇಷದಲ್ಲೂ ಕಾಣಿಸ್ಕೊಂಡ್ರು. ಕೆಲ ದಿನ ಕಳೆದ ಬಳಿಕ ಸಿದ್ದರಾಮಯ್ಯ ಕಾಲು ಊದಿಕೊಂಡು ನಡೆಯಲಾಗದ ಪರಿಸ್ಥಿತಿ ಬಂದಿತ್ತು. ಆದ್ರೂ ಬಿಡದ ಸಿದ್ದರಾಮಯ್ಯ ಚಿಕಿತ್ಸೆ ತೆಗೆದುಕೊಂಡು ಶೂ ಧರಿಸಿಕೊಂಡು ಪಾದಯಾತ್ರೆ ಕಂಟಿನ್ಯೂ ಮಾಡಿದ್ರು. ಸಿದ್ದುಗೆ ಕಂಪ್ಲೀಟ್ ಸಾಥ್ ಕೊಟ್ಟಿದ್ದ ಡಿ ಕೆ ಶಿವಕುಮಾರ್ ಪಾದಯಾತ್ರೆ ಯಶಸ್ವಿ ಆಗೋಕೆ ರಸ್ತೆಯುದ್ದಕ್ಕೂ ಸಾಥ್ ಕೊಟ್ರು. ಇದರ ಜೊತೆ ಹಲವಾರು ಯುವ ನಾಯಕರು ಸಾಥ್ ಕೊಟ್ಟಿದ್ರು. ವಿ ಎಸ್ ಉಗ್ರಪ್ಪ, ದಿನೇಶ್ ಗುಂಡೂರಾವ್, ಕೃಷ್ಣ ಬೈರೇಗೌಡ ಸೇರಿದಂತೆ ಹಲವು ನಾಯಕರು ಕೂಡ ಬಳ್ಳಾರಿವರೆಗೆ ನಡೆದಿದ್ರು. ಕೇಂದ್ರ ಸಚಿವರಾಗಿದ್ದ Mallikarjun Kharge, S M Krishna, Veerappa Moily, K H Muniyappa ಕೂಡ ಮಧ್ಯ ಮಧ್ಯದಲ್ಲಿ ಪಾದಯಾತ್ರೆಯಲ್ಲಿ ಕಾಣಿಸಿಕೊಂಡು ರೆಡ್ಡಿ ಸಹೋದರರಿಗೆ ಬಿಸಿ ಮುಟ್ಟಿಸೋ ಕೆಲಸ ಮಾಡಿದ್ರು. ಸುಮಾರು ಹದಿನೈದು ವಿಧಾನಸಭೆ ಕ್ಷೇತ್ರಗಳಲ್ಲಿ ಈ ಯಾತ್ರೆ ಸಾಗಿತ್ತು. ದಾರಿಯುದ್ದಕ್ಕೂ ಕಾಂಗ್ರೆಸ್ ಕಾರ್ಯಕರ್ತರು ದೊಡ್ಡ ಮಟ್ಟದಲ್ಲಿ ಭಾಗಿಯಾಗಿ ಪಾದಯಾತ್ರೆಗೆ ಬೆಂಬಲಿಸಿದ್ರು. ಪಾದಯಾತ್ರೆ ಮುಗಿಯುವ ವೇಳೆ ಬಹುತೇಕ ಕಾಂಗ್ರೆಸ್ ನಾಯಕರು ದೊಡ್ಡ ಮಟ್ಟದಲ್ಲಿ ತೂಕ ಕಳೆದುಕೊಂಡಿದ್ರು. ಇನ್ನೊಂದು ವಿಷಯ ಅಂದ್ರೆ ಇಡೀ ಪಾದಯಾತ್ರೆಯಲ್ಲಿ ತರಕಾರಿ ಊಟ ಮಾತ್ರ ಸೇವನೆ ಮಾಡಿದ್ರು. ಇನ್ನೊಂದು ವಿಚಾರ ಅಂದ್ರೆ ಸಿದ್ದರಾಮಯ್ಯ ಪಾದಯಾತ್ರೆ ವೇಳೆ ತಮ್ಮ ಕ್ಷೌರಿಕ ಚಂದ್ರು ಅವರನ್ನ ಕರ್ಕೊಂಡು ಹೋಗಿದ್ರು. ಆಗ ಚಂದ್ರುನೇ ಸಿದ್ದರಾಮಯ್ಯ ಹೇರ್ ಕಟ್, ಗಡ್ಡ ಮೀಸೆ ಟ್ರಿಮ್ ಮಾಡ್ತಿದ್ರು. ಇತ್ತ ಕಾಂಗ್ರೆಸ್ಗೆ ದೊಡ್ಡ ಮಟ್ಟದಲ್ಲಿ ಜನಬೆಂಬಲ ಸಿಗ್ತಾ ಇದ್ದಂತೆ, ಬಳ್ಳಾರಿಯ ಹತ್ತಿರ ಬರ್ತಾ ಇದ್ದಂತೆ ಗಣಿದಣಿಗಳು ಹಾಗೂ ಬಿಜೆಪಿಗೆ ದೊಡ್ಡ ಟೆನ್ಷನ್ ಶುರುವಾಗಿತ್ತು. ಕಾಂಗ್ರೆಸ್ ಪಾದಯಾತ್ರೆಗೆ ಭಾರಿ ಬೆಂಬಲ ಸಿಕ್ಕಾಗ ಬಿಜೆಪಿ, ಅದರಲ್ಲೂ ಬಳ್ಳಾರಿಯ ಗಣಿದಣಿಗಳು ಅಪಪ್ರಚಾರ ಶುರು ಮಾಡಿದ್ರು. ಶ್ರೀರಾಮುಲು ಅಂತೂ ತನ್ನ ತವರು ಜಿಲ್ಲೆ ಬಳ್ಳಾರಿಗೆ ಕಾಂಗ್ರೆಸ್ ಕೆಟ್ಟ ದೃಷ್ಟಿ ಬಿದ್ದಿದೆ ಅಂತ ಹೇಳಿದ್ರು. ಜೊತೆಗೆ ತಲೆ ಬೋಳಿಸ್ಕೊಂಡು ಕಪ್ಪು ಬಟ್ಟೆ ಧರಿಸಲು ಪ್ರತಿದಿನ ರಾತ್ರಿ ನೆಲದ ಮೇಲೆ ಮಲ್ಗೋಕೆ ಶುರು ಮಾಡಿದ್ರು. ಅತ್ತ janardhan reddy ನಾವು ಕೂಡ ದೊಡ್ಡ ಮಟ್ಟದಲ್ಲಿ ರ್ಯಾಲಿ ಮಾಡ್ತೀವಿ, ಅದರಲ್ಲಿ ಸುಷ್ಮಾ ಸ್ವರಾಜ್ ಭಾಗಿಯಾಗ್ತಾರೆ ಅಂತ ಘೋಷಣೆ ಮಾಡಿಬಿಟ್ಟಿದ್ರು. ಯಾವ ಅಪಪ್ರಚಾರಗಳಿಗೂ ಬಗ್ಗದ ಕಾಂಗ್ರೆಸ್ ಪಾದಯಾತ್ರೆಯನ್ನ ಮುಂದುವರಿಸಿತು. ಸಿದ್ದರಾಮಯ್ಯ ನೇತೃತ್ವದ ಪಾದಯಾತ್ರೆ ಹದಿನಾರು ದಿನಗಳ ಬಳಿಕ ಅಂದ್ರೆ ಆಗಸ್ಟ್ ಎಂಟರಂದು ಬಳ್ಳಾರಿಗೆ ತಲುಪಿತ್ತು. ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಕ್ವಿಟ್ ಇಂಡಿಯಾ ಚಳುವಳಿ ಶುರುವಾಗಿದ್ದ ದಿನ ಕೂಡ ಅದೇ ಆಗಿತ್ತು. ಇದಕ್ಕೆ ಇಪ್ಪತ್ತು ಕಿಲೋಮೀಟರ್ ರೀತಿಯಲ್ಲಿ ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ನಡೆದು ಕಾಂಗ್ರೆಸ್ ನಾಯಕರು ಹದಿನಾರು ದಿನ ಪಾದಯಾತ್ರೆ ಮಾಡಿ ತೋಳು ತಟ್ಟಿ ಹಾಕಿದ್ದ ಸವಾಲಿಗೆ ಬಳ್ಳಾರಿಗೆ ಬಂದೇ ಬಿಟ್ರು. ಹೀಗೆ ಬಳ್ಳಾರಿಗೆ ಹೋದ ಕಾಂಗ್ರೆಸ್ ನಾಯಕರನ್ನ ಕಾರ್ಯಕರ್ತರು ಭರ್ಜರಿಯಾಗಿ ಸ್ವಾಗತ ಮಾಡಿದ್ರು. ಬಳ್ಳಾರಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಖಾಕಿ ಭದ್ರತೆ ಏರ್ಪಡಿಸಲಾಗಿತ್ತು. ಶಾಲಾ ಕಾಲೇಜುಗಳನ್ನ ಬಂದ್ ಮಾಡಲಾಗಿತ್ತು. ಐದು ಸಾವಿರಕ್ಕೂ ಹೆಚ್ಚು ಪೊಲೀಸರನ್ನ ನಿಯೋಜನೆ ಮಾಡಲಾಗಿತ್ತು. ಮರುದಿನ ಅಂದ್ರೆ ಆಗಸ್ಟ್ ಒಂಬತ್ತರಂದು ಮಧ್ಯಾಹ್ನ ಎರಡು ಗಂಟೆಗೆ ಬಳ್ಳಾರಿಯಲ್ಲಿ ದೊಡ್ಡ ಸಮಾವೇಶ ನಡೀತು. ಅದರಲ್ಲಿ ಸುಮಾರು ಎರಡು ಲಕ್ಷ ಜನ ಭಾಗಿಯಾಗಿದ್ರು. ಈ ಸಮಾವೇಶದಲ್ಲಿ ಎಲ್ಲಾ ನಾಯಕರು ಬಿಜೆಪಿ ಸರ್ಕಾರದ ಪತನಕ್ಕೆ ಕ್ಷಣಗಣನೆ ಶುರುವಾಗಿದೆ ಅಂತ ಅಬ್ಬರಿಸಿದ್ರು. ಅವತ್ತು ಸಿದ್ದರಾಮಯ್ಯ ಅಬ್ಬರ ಹೇಗಿತ್ತು ಅಂದ್ರೆ ರೆಡ್ಡಿ ವಿರುದ್ಧ ಸಾಲು ಸಾಲು ಆರೋಪಗಳನ್ನ ಮಾಡಿದ್ರು. ರೆಡ್ಡಿನೇ ಕಿಂಗ್ ಅಂದುಕೊಂಡಿದ್ದ ಬಳ್ಳಾರಿ ಜನರ ಮುಂದೆ ಸಿದ್ದರಾಮಯ್ಯ ಬೆಂಕಿ ಉಗುಳಿದ್ರು. ಇದಾದ ಕೆಲ ದಿನಗಳ ಬಳಿಕ ರೆಡ್ಡಿ ಅಕ್ರಮ ಗಣಿಗಾರಿಕೆ ಕೇಸ್ನಲ್ಲಿ ಜೈಲು ಸೇರಿದ್ರು. ಜೊತೆಗೆ ಅಂದು ಸಿಎಂ ಆಗಿದ್ದ ಯಡಿಯೂರಪ್ಪ ಕೂಡ ಜೈಲು ಸೇರೋ ಪರಿಸ್ಥಿತಿ ಬಂತು. ತೋಳು ತಟ್ಟಿ ಬಳ್ಳಾರಿಗೆ ಪಾದಯಾತ್ರೆ ಮಾಡಿದ್ದ ಸಿದ್ದರಾಮಯ್ಯ ಒಂದೇ ಏಟಿನಲ್ಲಿ ಎರಡು ಹಕ್ಕಿಗಳನ್ನ ಹೊಡೆದ್ರು. ನಂತರ ಬಂದ ಎರಡು ಸಾವಿರದ ಹದಿಮೂರರ ಚುನಾವಣೆಯಲ್ಲಿ ಸಿದ್ದರಾಮಯ್ಯ ಭರ್ಜರಿಯಾಗಿ ಗೆದ್ದು ಮುಖ್ಯಮಂತ್ರಿ ಕುರ್ಚಿಯನ್ನ ಏರಿದ್ರು. ಇದಾದ್ಮೇಲೆ ಜೈಲು ಸೇರಿದ್ದ janardhan reddy ಎರಡ್ ಸಾವಿರದ ಹದಿನೈದರಲ್ಲಿ ಜಾಮೀನಿನ ಮೇಲೆ ಹೊರಗೆ ಬಂದ್ರು. ಆದ್ರೆ ಬಳ್ಳಾರಿ ಪ್ರವೇಶ ಅವರಿಗೆ ನಿಷೇಧ ಮಾಡಲಾಗಿತ್ತು. ಆದ್ರೂ ಕೂಡ ಹೊಸ ಪಕ್ಷ ಕಟ್ಟಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಗೆದ್ದೇ ಬಿಟ್ರು. ನಂತರ ಬಿಜೆಪಿ ಜೊತೆ ವಿಲೀನ ಮಾಡ್ಕೊಂಡ್ರು. ಬಳ್ಳಾರಿ ಬಿಟ್ಟು ಕೊಪ್ಪಳದ ಗಂಗಾವತಿಯ ಶಾಸಕರಾದ್ರು. ಆದ್ರೆ ರೆಡ್ಡಿಗೆ ಗಣಿ ವಿಚಾರ ಮಾತ್ರ ಬಿಟ್ಟಿಲ್ಲ.
ಇದೇ ತಿಂಗಳ ಮೇನಲ್ಲಿ ಮತ್ತೆ ಅಕ್ರಮ ಗಣಿಗಾರಿಕೆ ಕೇಸ್ನಲ್ಲಿ ಜೈಲು ಪಾಲಾಗಿದ್ರು. ರೆಡ್ಡಿ ಜೈಲು ಪಾಲಾಗ್ತಾ ಇದ್ದಂತೆ ಮಾತನಾಡಿದ್ದ siddaramaiah, ನಮ್ಮ ಪಾದಯಾತ್ರೆಯಿಂದಲೇ ರೆಡ್ಡಿಗೆ ಈ ಸ್ಥಿತಿ ಬಂತು ಅಂತ ಹೇಳಿದ್ರು. ಈಗ ಜಾಮೀನಿನ ಮೇಲೆ ಜೈಲಿನಿಂದ ರಿಲೀಸ್ ಆಗಿರೋ janardhan reddy, siddaramaiah ತಮ್ಮ ಅಧಿಕಾರದ ಆಸೆಗೆ ಸುಮ್ಮನೆ ಆರೋಪ ಮಾಡಿದ್ರು, ಆದ್ರೆ ಯಾವುದನ್ನು ಸಾಬೀತುಪಡಿಸೋಕ್ ಆಗಿಲ್ಲ ಅಂತ ಹೇಳಿದ್ರು.
ನಾನು ಪಾದಯಾತ್ರೆ ಮಾಡಿದ್ದೆ. ಇದನ್ನ ಅಕ್ರಮ ಗಣಿಗಾರಿಕೆ ಬಗ್ಗೆ ಪ್ರಸ್ತಾಪ ಮಾಡಿದ್ದೆ ಅಸೆಂಬ್ಲಿನಲ್ಲಿ. ನಾನು ವಿರೋಧ ಪಕ್ಷದ ನಾಯಕನಾಗಿದ್ದಾಗ ಹಿಂದೆ ಎರಡ್ ಸಾವಿರದ ಒಂಬತ್ತರಿಂದ ಹದಿಮೂರರವರೆಗೆ ವಿರೋಧ ಪಕ್ಷದ ನಾಯಕನಾಗಿದ್ದೆ. ಆಗ ನಾನು ಪ್ರಸ್ತಾಪ ಮಾಡಿದ್ದೆ. ಎಂತ ಹೆಗ್ಡೆಯವರು, ಸಂತೋಷ್ ಹೆಗ್ಡೆಯವರು ಸಂತೋಷ್ ಹೆಗ್ಡೆಯವರು ಒಂದು ವರದಿ ಕೊಟ್ಟಿದ್ರು.
ಸಂತೋಷ್ ಹೆಗಡೆ, ಜಸ್ಟಿಸ್ ಸಂತೋಷ್ ಹೆಗಡೆ.
ಆಯೋಗ ಅವರು ಲೋಕಾಯುಕ್ತದಿಂದ ವರದಿ ಬಂತು, ಲೋಕಾಯುಕ್ತ. ಆ ವರದಿ ಆಧಾರದ ಮೇಲೆ ಅಕ್ರಮ ಗಣಿಗಾರಿಕೆ ಪ್ರಸ್ತಾಪ ಮಾಡಿದೆ. ಆಗ ಇವರೆಲ್ಲರೂ ಕೂಡ ನುಗ್ಗು ಬಂದರು ನನ್ನ ಮೇಲೆ. ಯಡಿಯೂರಪ್ಪ ಆದಿಯಾಗಿ, janardhan reddy ಆದಿಯಾಗಿ ಇವರೆಲ್ಲ ನುಗ್ಗು ಬಂದರು. ಆಗ ನಾನು ಹೇಳಿದೆ, ನೋಡಪ್ಪ, ನಾ ಅವ್ರು ಏನು ಹೇಳಿದ್ರು ಗೊತ್ತಾಗ ಬಳ್ಳಾರಿ ಬರ್ರಿ ಅಂತಂದ್ರು. ನಾನು ಹೇಳಿದೆ, ಬಳ್ಳಾರಿ ನಡ್ಕೊಂಡೇ ಬತ್ತಿ ನಡಿಯಯ್ಯ, ಏನಾಗುತ್ತೆ ನೋಡೋಣ. ಅದ್ರ ವಿರುದ್ಧ ಹೋರಾಟ ಮಾಡಿದ್ರ ಇವತ್ತು ಫಲ ಸಿಕ್ಕಿದೆ.
ಅಧಿಕಾರದ ದುರಾಶೆಗೆ ಏನು siddaramaiah ಅವರು ಪಾದಯಾತ್ರೆ ಮಾಡಿ ಅಕ್ರಮ ಗಣಿಗಾರಿಕೆ ಆರೋಪ ನನ್ನ ಮೇಲೆ ಹೊರಿಸಿದ್ರು. ಇವತ್ತು ನಮ್ಮ ಹೈದರಾಬಾದ್ ಸಿ ಬಿ I court ಏನು ತೀರ್ಪನ್ನು ನೀಡಿದ್ದಾರೆ, ಆ ತೀರ್ಪಲ್ಲಿ ಅಕ್ರಮ ಗಣಿಗಾರಿಕೆ ಆಗಿಲ್ಲ, ಓಬಳಾಪುರ ಮೈನಿಂಗ್ ಕಂಪನಿ ಯಾವುದೇ ಅಕ್ರಮ ಗಣಿಗಾರಿಕೆ ಮಾಡಿಲ್ಲ ಮತ್ತು ಕರ್ನಾಟಕ ರಾಜ್ಯದಲ್ಲಿ ಕೆಲವೊಂದು ಕಡೆ ಅಕ್ರಮ ಗಣಿಗಾರಿಕೆ ಮಾಡೋದ್ರ ಮೂಲಕ ಓಬಳಾಪುರ ಮೈನಿಂಗ್ ಕಂಪನಿ ಮೂಲಕ ವಿದೇಶಗಳಿಗೆ ರಫ್ತು ಮಾಡಿದ್ದಾರೆ ಅನ್ನೋದನ್ನ ಕೂಡ ಪ್ರೂವ್ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತ ಹೇಳ್ಬಿಟ್ಟು ಅಕ್ರಮ ಗಣಿಗಾರಿಕೆ ಪ್ರಕರಣವನ್ನ ಅವರು ಒಡೆದಾಕಿದ್ದಾರೆ. ಇವತ್ತು ಅವರು ಶಿಕ್ಷೆ ಪ್ರಕಟ ಮಾಡಿರುವಂತ ಒಂದು ವಿಚಾರ, ಮೈನಿಂಗ್ ಲೈಸೆನ್ಸ್ ಅನ್ನ ನಾನೇನು ಪಡ್ಕೊಂಡಿದ್ದೀನಿ, ಸುಮಾರು ಮೂವತ್ತು ಮಂದಿ ಅಪ್ಲಿಕೇಶನ್ಸ್ ಇದ್ರೂ ಕೂಡ ಇವತ್ತು ಓಬಳಾಪುರ ಮೈನಿಂಗ್ ಕಂಪನಿಗೆ ಲೈಸೆನ್ಸ್ ಕೊಟ್ಟಿದ್ದಾರೆ ಅನ್ನೋ ವಿಚಾರದಲ್ಲಿ ಇವತ್ತು ಶಿಕ್ಷೆ ಪ್ರಕಟ ಆಗಿರುವಂಥದ್ದು. ಆ ಒಂದು ವಿಚಾರವನ್ನು ನಾನು ಇವತ್ತು ಈಗಾಗಲೇ ಹೈಕೋರ್ಟಲ್ಲಿ ಪ್ರಸ್ತಾಪ ಮಾಡಿದ್ದೀನಿ ನಾನು.
ಒಟ್ಟಾರೆ ಸವಾಲು ಹಾಕಿದ ರೆಡ್ಡಿಗೆ ತೋಳು ತಟ್ಟಿ ಪ್ರತಿ ಸವಾಲ್ ಹಾಕಿ ಇಲ್ಲಿ ರೆಡ್ಡಿಗಿಂತ siddaramaiahರೇ ಮೇಲುಗೈ ಅಂತ ಸಾಧಿಸಿದ್ರು ಅಂದ್ರೆ ತಪ್ಪಾಗೋದಿಲ್ಲ.